ನಮಸ್ತೆ, ನನ್ನ ಹೆಸರು ಕುಶಲ ಅಂತ. ನಾನು ತಮ್ರಳ್ಳಿ ಅನ್ನೋ ಗ್ರಾಮದಿಂದ ಬಂದಿದ್ದೀನಿ. ನಾನು ಡಿಗ್ರಿ BSc ಓದ್ತಿರುವಾಗ ಅಂಚೆ ಇಲಾಖೆ ಬಗ್ಗೆ ಪತ್ರಿಕೆಯಲ್ಲಿ ನೋಡಿದ್ದೆ. ನಾನು ಅದ್ರ ಬಗ್ಗೆ ಆಸಕ್ತಿ ಹೆಚ್ಚಾಗಿ ನಾನು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ರು. ನಾನು ಅದನ್ನು ಅಪ್ಲೈ ಮಾಡಿದೆ. ಮತ್ತು ನನಗೆ ಮೊದಲಿಂದನೂ ಪ್ರಕೃತಿ ಅಂದರೆ ತುಂಬ ಆಸಕ್ತಿ ಇತ್ತು. ಅದೇ ಅದೃಷ್ಟ ಅನ್ನೋ ಹಾಗೆ ನನಗೆ ನಾಗರಹೊಳೆ ಅಂಚೆ ಇಲಾಖೆಯಲ್ಲಿ ಕೆಲಸ ಖಾತ್ರಿ ಆಯಿತು. ಈ ನಾಗರಹೊಳೆ ಅಂಚೆ ಇಲಾಖೆ ನಾಗರಹೊಳೆ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶದ ಪಕ್ಕದಲ್ಲೇ ಇದೆ. ಈ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಅರಣ್ಯ ಆಗಿರೋದ್ರಿಂದ ಇಲ್ಲಿ ಹುಲಿ, ಚಿರತೆ, ಜಿಂಕೆ, ಆನೆ, ಮೊಲಗಳು, ಇನ್ನು ಹಲವು ಬಗೆಯ ಪ್ರಾಣಿಗಳು ವಾಸವಾಗಿದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥ ಬುಡಕಟ್ಟು ಆದಿವಾಸಿ ಜನಾಂಗದವರು ಸರಿಸುಮಾರು 12 ಕಿಲೋಮೀಟರ್ ಅರಣ್ಯದ ಒಳಗೆ ಇರುವ ಕಾರಣ ಅರಣ್ಯ ಇಲಾಖೆಯ ಅನುಮತಿಯೊಂದಿಗೆ ನಾವು ಕಾಲ್ನಡಿಗೆಯಲ್ಲಿ ಅವರನ್ನು ತಲುಪಬೇಕಾಗುತ್ತದೆ. ಮತ್ತು ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಆಗಿರುವುದರಿಂದ ಇಲ್ಲಿ ಹೆಚ್ಚು ವಾಹನ ಸಂಚಾರ ಇರುವುದಿಲ್ಲ. ಆದ್ದರಿಂದ ನಾವು ಕಾಲ್ನಡಿಗೆಯಲ್ಲೇ ತಲುಪಬೇಕಾಗುತ್ತದೆ. ನಾವು ಅರಣ್ಯದ ಒಳಗೆ ಹೋಗುವುದರಿಂದ ಅರಣ್ಯ ಇಲಾಖೆಯವರ ಅನುಮತಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅವರ ಮಾರ್ಗದರ್ಶನದೊಂದಿಗೆ ನಾವು ಬುಡಕಟ್ಟು ಜನಾಂಗದವರನ್ನು ತಲುಪುತ್ತೇವೆ. ನಮ್ಮ ಅಂಚೆ ಇಲಾಖೆಯ ಎಲ್ಲ ಸೇವೆಗಳನ್ನು ಅವರಿಗೆ ಮಾಹಿತಿಯೊಂದಿಗೆ ವಿವರಿಸಿ ಅವರಿಗೆ SB, RD, SSA, TD, RPLI, PLI ಹಾಗೂ IBPB ಖಾತೆಗಳನ್ನು ತೆಗೆದುಕೊಡುತ್ತೇವೆ. ಮತ್ತು IBB ಯಾರ ಬಳಿ ಸ್ಮಾರ್ಟ್ಫೋನ್ ಇದೆಯೋ ಅವರಿಗೆಲ್ಲರಿಗೂ IBPB ಖಾತೆಯನ್ನು ತೆರೆದು ಅವರಿಗೆ ಅದನ್ನು ಹೇಗೆ ಉಪಯೋಗ ಮಾಡುವುದೆಂದು ತಿಳಿಸಿಕೊಡುತ್ತೇವೆ. ಇನ್ನೂ ಹಲವು ಸೇವೆಗಳಾದಂತಹ letter, register letter, speed letter, parcel, ordinary letters ಎಲ್ಲವನ್ನೂ ನಾವು ಅವರ ಮನೆ ಮನೆಗೆ ಹೋಗಿ ತಲುಪಿಸುತ್ತೇವೆ. ಹಾಗೂ ಸರ್ಕಾರದಿಂದ ಬರುವಂತಹ ಸವಲತ್ತುಗಳಾದ ಹಿರಿಯ ನಾಗರಿಕರ ಪಿಂಚಣಿಗಳು, ವಿಧವೆಯರ ಪಿಂಚಣಿ, ಅಂಗವಿಕಲರ ಪಿಂಚಣಿಗಳನ್ನು ಅವರವರ ಮನೆಗಳಿಗೆ ಹೋಗಿ ತಲುಪಿಸುತ್ತೇವೆ. ಹಾಗೂ ಈ ಪ್ರದೇಶದಲ್ಲಿ ಸುಮಾರು 4ರಿಂದ 5 ತಿಂಗಳು ಹೆಚ್ಚು ಮಳೆಯಾಗುವುದರಿಂದ ಆ ಸಂದರ್ಭದಲ್ಲಿ ಎಲ್ಲ ಪ್ರಾಣಿಗಳು ಹೊರಗೆ ಬರುವ ಕಾರಣ ಅರಣ್ಯ ಇಲಾಖೆಯವರು ನಮಗೆ ಮಾಹಿತಿಗಳನ್ನು ನೀಡುತ್ತಾರೆ. ಆ ಸಮಯದಲ್ಲಿ ತುಂಬ ಎಚ್ಚರಿಕೆಯಿಂದ ಕೆಲಸವನ್ನು ನಿರ್ವಹಿಸಬೇಕಾಗುತ್ತದೆ. ರಾಷ್ಟ್ರೀಯ ಉದ್ಯಾನವನ ಆದುದರಿಂದ ಇಲ್ಲಿ ಹೆಚ್ಚು ಪ್ರವಾಸಿಗರು ಬರುತ್ತಾರೆ. ನಮ್ಮ ಕೊಡಗು ವಿಭಾಗದ ನಾಗರಹೊಳೆ ಅಂಚೆ ಇಲಾಖೆಯಲ್ಲಿ ಪಿಕ್ಟೋರಿಯಲ್ ಕ್ಯಾಲ್ಕುಲೇಷನ್ ಇದ್ದು, ಅದರಲ್ಲಿ ವೈಲ್ಡ್ ಲಿಲ್ಲಿ ಅಂದರೆ ತೋಕು ಹೂವು, ತೋಕು ಎಂದರೆ ಕೋವಿ, ಹೂ ಎಂದರೆ ಹೂ. ಇದರ ವೈಜ್ಞಾನಿಕ ಹೆಸರು ಗ್ಲೋರಿಯೋಸಾ ಸೂಪರ್ಬಾ. ಅದರ ಚಿತ್ರದೊಂದಿಗೆ ಮುದ್ರಿತವಾಗಿದ್ದು, ಇಲ್ಲಿ ಬರುವಂತಹ ಎಲ್ಲ ಪ್ರವಾಸಿಗರಿಗೂ ನಾವು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ ಮತ್ತು ಅಂಚೆ ಕಾರ್ಡ್ಗಳಿಗೆ ನಾವು ಅದನ್ನು ಮುದ್ರಿಸಿ ಕೊಡುತ್ತೇವೆ. ಪ್ರಕಾರ ಅರಣ್ಯ ಜಾಗದಲ್ಲಿ ಕೆಲಸ ನಿರ್ವಹಿಸುತ್ತಿರುವುದು ನನಗೆ ತುಂಬ ಸಂತೋಷವಾಗಿದೆ ಮತ್ತು ಬುಡಕಟ್ಟು ಜನಾಂಗದವರಿಗೆ ನಮ್ಮ ಅಂಚೆ ಇಲಾಖೆಯ ಎಲ್ಲ ಸೇವೆಗಳನ್ನು ತಲುಪಿಸುತ್ತಿರುವುದು ನನ್ನ ಭಾಗ್ಯವೇ ಸರಿ. ನಾನು ಅಂಚೆ ಇಲಾಖೆಗೆ ಬರುವ ಮೊದಲು ನನಗೆ ಅಂಚೆ ಇಲಾಖೆಯ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇರಲಿಲ್ಲ. ಆದರೆ ಅಂಚೆ ಇಲಾಖೆಗೆ ಬಂದ ನಂತರ ನನಗೆ ಅಂಚೆ ಇಲಾಖೆಯಲ್ಲೇ ಇದ್ದು ನನ್ನ ಭವಿಷ್ಯವನ್ನು ಮುಂದುವರಿಸಬೇಕೆಂದು ನಿರ್ಧರಿಸಿದ್ದೇನೆ. ಧನ್ಯವಾದಗಳು. ಡಾಕ್ ಶಕ್ತಿ, ನಾರಿ ಶಕ್ತಿ.